Hi friends, welcome to Shweta Shetty YouTube channel. ನಾನಿವತ್ತು ಸಿಂಪಲಾಗಿ ಬಾಣಂತಿಯರಿಗೆ ಅಂತಲೇ ವಿಶೇಷವಾದ ಸೂಪ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ತುಂಬ ಈಸಿ ಮತ್ತು ಬಾಣಂತಿಯರಿಗೆ ಸಂಜೆ ಟೈಮು ಏನಾದ್ರು ಏನು ಅಡುಗೆ ಮಾಡಬೇಕಂತ ಯೋಚನೆ ಮಾಡೋ ಟೈಮಲ್ಲಿ ಈ ಸೂಪ್ನ ಮಾಡ್ಬೋದು. ಈ ಸೂಪಲ್ಲಿ ನಾವು ರೈಸ್ನು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಕಪ್ ಬೇಳೆನ ಕೂಗಿಸಿ ನಾನು ಸೈಡ್ಗೆ ಎತ್ತಿಟ್ಟಿದ್ದೀನಿ. ಈಗ ನೋಡಿ, ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಕಾಯೋಕೆ ಇಟ್ಟಿದ್ದೀನಿ. ಅದು ಈಗ ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾದ್ಮೇಲೆ ನಾವೀಗ 1-2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನಷ್ಟು ನಾನು ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಚಟ್ಪಟ್ ಅಂತ ಚೆನ್ನಾಗಿ ಸಿಡಿಬೇಕು. ಚೆನ್ನಾಗಿ ಸಿಡಿದ್ಮೇಲೆ ಅದಕ್ಕೆ ಮತ್ತೆ ಇನ್ನೊಂದು ಸ್ಪೂನಷ್ಟು ನಾನು ಜೀರಿಗೆ ಸೇರಿಸ್ತಾಯಿದ್ದೀನಿ. ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟು ಜೀರಿಗೆ ಮತ್ತು ಬೆಳ್ಳುಳ್ಳಿನೇ ಆಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿ, ಅದಾದಮೇಲೆ ಒಂದು 3 ಒಣಮೆಣ್ಸಿನ್ಕಾಯಿನ ಮುರಿದು ಸೇರಿಸಿದ್ದೀನಿ. ಜೊತೆಗೆ ಒಂದು 3 ಗೆಡ್ಡೆ ಬೆಳ್ಳುಳ್ಳಿನ ನಾವು ಜಜ್ಜಿ, ಸಿಪ್ಪೆ ಸಮೇತನೇ ಜಜ್ಜಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಅದು ಚೆನ್ನಾಗಿ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಡಿ. ಚೆನ್ನಾಗಿ ಫ್ರೈ ಆದ್ರೇ ಅದು ಬೆಳ್ಳುಳ್ಳಿ ಫ್ಲೇವರು ನಮಗೆ ಸಾಂಬಾರಲ್ಲಿ ಬಿಡೋದು ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಫ್ಲೇವರಿಂದನೇ ಈ ಸಾಂಬಾರು ಟೇಸ್ಟು ಜಾಸ್ತಿನೇ ಆಗೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಬೆಳ್ಳುಳ್ಳಿ ರೋಸ್ಟ್ ಆದಮೇಲೆ ನಾನು 1-2 ಸ್ಪೂನಷ್ಟು ಮೆಣಸು ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸೇ ಇಲ್ಲಿ ಮೇಯ್ನು ನಮಗೆ ಖಾರಕ್ಕೆ ಏನು ಬೇಕೋ ಅದನ್ನು ನಾನು ಮೆಣಸು ಪುಡಿನೇ ಯೂಸ್ ಮಾಡ್ತಿರೋದು. 2 ಸ್ಪೂನಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮೆಣಸು ಪುಡಿ ಸೇರಿಸ್ತಾ ಇದ್ದೀನಿ. ಅದು ನೋಡಿ, ಅದು ನೀಟಾಗಿ ಅದು ಕೂಡ ಒಗ್ಗರಣೆಯಲ್ಲಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಒಂದು 1/4 ಟೀ ಸ್ಪೂನಷ್ಟು ನಾನು ಅರಿಶಿನ ಸೇರಿಸಿದ್ದೀನಿ. ಅದು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ತಳೆ ಎಳೀತಾ ಇರ್ತದೆ, ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯೆ ತಿರುವಾಕೊಳ್ಳಿ. ಚೆನ್ನಾಗಿ ಅದು ರೋಸ್ಟ್ ಆದಮೇಲೆ ಈಗ ನೋಡಿ, ನಾನು ಬೇಯಿಸಿರುವಂಥ ಬೇಳೆನ ಆ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ನಮಗೆ ಅದು ಸೂಪ್ ಥರ ಮಾಡೋದ್ರಿಂದ ನಮಗೆ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಂಡು ಹೆಚ್ಚಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈಗ ನೀರು ಸೇರಿಸಿದ್ದೀನಿ. ಮತ್ತು ನಮಗೆ ಹೇಗೆ ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನಾವು ಸೇರಿಸಿ ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈ ಸೂಪು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಾಣಂತಿಯರಿಗೆ ಅಂತಲೇ ಮಾಡೋವಂಥ ಸೂಪು. ಜೊತೆಗೆ ಇದನ್ನು ಸೂಪು ಕೂಡ ಅನ್ಬೋದು, ಸಾಂಬಾರು ಅಂತಲೂ ಅನ್ಬೋದು, ಬೇಳೆ ರಸಮ್ ಅಂತಲೂ ಹೇಳ್ಬೋದು. ಆದರೆ ಇದು ಮೇಯ್ನು ಬಾಣಂತಿಯರಿಗೆ ಕೊಡುವಂತಹ ಸಾಂಬಾರೇ ಆಗಿದೆ. ಇದರಲ್ಲಿ ನಾವು ಹೆಚ್ಚಾಗಿ ಬೆಳ್ಳುಳ್ಳಿನೇ ಸೇರಿಸಿರೋದ್ರಿಂದ, ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ತಾಯಿಯ ಎದೆಹಾಲು ಕೂಡ ಹೆಚ್ಚಿಸುತ್ತೆ. ತುಂಬ ಒಳ್ಳೆ ಹೆಲ್ದಿ ರೆಸಿಪಿ ಇದು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಈ ಬಾಣಂತಿಯರಿಗೆ ಅಂತ ಮಾಡಿರೋ ವಿಶೇಷ ಸೂಪು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thanks for watching. Thank you.